ಉಂಡು.
ಪ್ಲೀಸ್.
ಹಾಗೆಲ್ಲ. ಆ ವಿಶಾಲ್ ಎಲ್ಲಿರ್ತಾನೋ ಅಲ್ಲಿ ನಾಯಿ. Hi, welcome back to Vijay Kavitha's world YouTube channel. ನೋಡಿ, ಮಾಮಿ ಇದ್ದಾರೆ, ತಲೆ ಕಟ್ತಿದ್ದಾರೆ. ಈಗ ನನಗೆ ಆಯಿಲ್ ಎಲ್ಲ ಮಸಾಜ್ ಮಾಡ್ತಾರಂತೆ ಮಾಮಿ. ಸೊ ಇವತ್ತು ಕೂಡ daily vlog ಮಾಡ್ತಾ ಇದ್ದಾನೆ. ಸೊ ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಬೆಳಿಗ್ಗೆ ಶೋ ಕೊಡ್ತಿದ್ದಾನೆ ಮಂಗ.
ಬೂಚ.
ಅವನು ಮತ್ತು ನಾಯಿ ಸೀರಿಯಲ್ ಉಂಟಲ್ಲ, ಅವನು ಮತ್ತು ಶ್ರಾವಣಿ, ಹಾಗೆ ಇವನು ಅವನು ಮತ್ತು ನಾಯಿ
ಸಾಕು, ಚುಪ್ಪು ಆಯ್ತು.
ಅಲ್ಲನಾ ವಿಸಾಲು?
ಪಿಂಕಿ ಮುಖ ತೊಳಿಲಿಲ್ಲ.
ನಾನು ತೊಳ್ದಾಯ್ತು, ಮುಖ ತೊಳ್ದಾಯ್ತು ಆಯ್ತಾ?
ಕೂಲಿ
ನಿನ್ನಾಗೆಲ್ಲ ನಾನು ಗುಡ್ ಗರ್ಲ್, ನೀನು ಬ್ಯಾಡ್ ಬಾಯ್.
ಕೂಲಿ ದಕ್ಕಿಜಿ ಸೀದಾ ವ್ಲಾಗ್ ಅನ್ನ.
ಯಾಂಕುಲ್ ತೆಕ್ಕದೆ ಪೋ.
ವ್ಲಾಗ್
ಹಾಂ,
ಚಂದ
ಅವನು ಮತ್ತು ನಾಯಿ ಒಂದೇ ಅಂತ ತೋರಿಸಿದ್ದಾನೆ ನೋಡಿ. ನಾನು ಮುಖ ತೊಳೆದಿದ್ದೇನೆ, ಕೂಲಿ ತೊಳೆದಿದ್ದೇನೆ, ನೀನು ಜಾಗಿಂಗ್ ಮಾಡುದಿಲ್ಲ, ನಾನು ವಾಕಿಂಗ್ ಮಾತ್ರ ಮಾಡುದು.
ಜಾಗಿಂಗ್ ಮಾಡಲಿಲ್ಲ, ವಾಕಿಂಗ್ ಮಾಡಲಿಲ್ಲ, ಏನು ಮಾಡಲಿಲ್ಲ, ಸೀದಾ ವಿಡಿಯೋ ಮಾಡ್ತಿದ್ದಾಳೆ.
ಹೋಗಲ್ಲೋ.
ಫೇಸ್ ವಾಶ್ ಮಾಡಲಿಲ್ಲ.
ನೋಡಿ ಗೈಸ್,
ಗೈಸ್, ಅವಳು ಕೂಲಿ ತೊಳಿಲಿಲ್ಲ.
ನಾನು ಕೂಲಿ ತೊಳೆದಿದ್ದೇನೆ, ನೀನು ಕೂಲಿ ತೊಳಿಲಿಲ್ಲ. ಹೋಗು, ಕೂಲಿ ತೊಳಿ ಹೋಗು.
ಅವಳಾಗಿ ಹೇಳಿದ್ದು. ಅದರಲ್ಲಿ ಸಹ ಚಾಯ್ ಕುಡಿತಿದ್ದಾಳೆ.
ಛಾಯವಾ ಇದು? ಛಾಯವಾ ಇದು?
ಗೋರ್ಮೆಂಟ ಗೋರ್ಮೆಂಟ ಸಾರಿ.
ಛಾಯವಾ ಮಾರ? ಇವ ದಿನ ಬರ್ತಿದ್ರೆ ಮಗುವನ್ನ ಆಟ ಆಡಿಸ್ಲಿಕ್ಕೆ ಒಂದು ಜನ ಆಗ್ತಿತ್ತು.
ಇತ್ತಲ್ಲ.
ಮಾಮು ಬಿಸಿ, ಈಗ ಮತ್ತೊಂದು ಮಾಮು ಇಟ್ಕೊಂಡಿದ್ದಾನೆ, ಶರತ್ತು ಮಾಮು.
ಶರತ್ ಮಾಮ ನೀ ಪದ್ಯನರುಂಡ ಶರತ್ ಮಾಮನ ಪರತ್ತು ಇಪ್ಪಂದ ಅರುಣ ಅತ್ತೆ ನಮ್ಮನೆ ಇಪ್ಪಂದ ಮಲ್ಲ ಈಗ
ನಿನ್ನ ಮರ್ಯಾದೆ ಎದೆತ್ತ ಆಯನ ಮರ್ಯಾದೆ ಆಯನ ದೆತ್ತೊಂದಲ್ಲಿ.
ತೋತುಂಡು ಓಯ್.
ಹಬ್ಬ ನೋಡಿ, ಇವತ್ತು ಮಾಮಿ ತಲೆಗೆ ಎಣ್ಣೆ ಹಾಕಿ ಮಸಾಜ್ ಮಾಡ್ತಿದ್ದಾರೆ.
ಬೂಚ.
ಇದು ಕೂಡ ಅಮ್ಮ ನ್ಯಾಚುರಲ್ ಹೇರ್ ಆಯಿಲ್.
ಪತಂಜಲಿ, ಪತಂಜಲಿ.
ಇವನೊಬ್ಬ ಡೋಂಗಿ ಮಾಡ್ಲಿಕ್ಕೆ ಭಾಷೆ ಎಲ್ಲ.
ಬೂಚ.
ಇಪೋ ಉಲೈಪೋ.
ಬೂಚ.
ನನಗೆ ಇಲ್ಲಿ ಹೇರ್ ಸ್ವಲ್ಪ ಕಮ್ಮಿ, ಹಾಗಾಗಿ ನಾನು ಅಲ್ಲಿ ಜಾಸ್ತಿ ಹಾಕೋದು.
ಆಯ್ತು, ಅಲ್ಲಿ ಕಮ್ಮಿ ಆದರೆ ಮತ್ತೆ ಹಾಕು, ಅಲ್ಲಿ ಅಂಟಿಸೋದಕ್ಕೆ ಬರ್ತದೆ ಮತ್ತೆ.
ಹ್ಮ್. ತುಂಬ ದಿನ ಆಯಿತು ನಾನು ಹಾಕದೆ ಆಯಿಲ್.
ಹಾಗೆ.
ಹ್ಞೂ, ಡ್ರೈ ಆಗಿದೆ ಹೇರ್ ಎಲ್ಲ.
ಹ್ಞೂ, ಮುದುಕಿ ಆಗಿದೆಯಾ ನೀನು?
<laughs>
ಕೂಲಿ ದಕ್ಕಿದ್ದಿ.
ಮತ್ತೇನು, ಅಜ್ಜಿ ಆಗಿದಿ.
ಅಲ್ಲ, ನೆನಪಾಗೋದಿಲ್ಲ ಅಂತ. ಮತ್ತೆ ಆಯಿಲ್ ಹಾಕಿದರೆ ಲಾಗಲ್ಲಿ ಎಲ್ಲ ಬರ್ತದೆ, ಚಂದ ಕಾಣೋದಿಲ್ಲ ಲಾಗಲ್ಲಿ.
ಹಾಂ, ಲಾಗಲ್ಲಿ ಎಣ್ಣೆ ಮಾ ಅಜ್ಜಿ ಅಜ್ಜಿ.
ಅದೇ ಎಣ್ಣೆ ಫುಲ್ ಇದಾಗಿ. ನೋಡಿ, ಹಿಂದೆ ಒಂದು ಬೆತ್ತ ಉಂಟು, ಎಲ್ಲ ಹಾಗೆ ಹಾಗೆ ಉಂಟು.
ಹ್ಞೂ,
ಕ್ಲೀನ್ ಆಗ್ಬೇಕಷ್ಟೇ, ಬೆಳಿಗ್ಗೆ ಎಲ್ಲ ಎಲ್ಲ ಕ್ಲೀನ್ ಆಗ್ಬೇಕಷ್ಟೆ.
ಇತ್ತೇನದು ಎಣ್ಣೆ ಬೇತೆಂಚ
ಉಂಡುಂಡು
ಪ್ಲೀಸ್.
ನೋಡಿ, ಅವನು ಕೂಡ ಆಗ್ತಾನೆ, ವಿಶಾಲ್ ಕೂಡ ಮನೆಯಲ್ಲಿ.
ನಿದ್ರೆ ಬರ್ಪುಂಡು ಐಟು
ಅರೆ ಬಸಳೆ ಪಾಡು
ಹ್ಮ್, ಚೋಕ್ ನಿದ್ರೆ.
ಐಟು ನಿದ್ರೆ ಬರ್ಪುಂಡು ಉರಿ ಉರಿ ಇತ್ತಿನ ಪೂರ.
ದಾಸವಾಳದ हेलो, अस्सलाम वालेकुम। किधर है भाई? किधर है?
ನಮ್ಮ ಮುಲ್ಪ ಬಾತದ್ದು ತುಳು ಬಾತೆರಡು, ಈಚಿನ ಕನ್ನಡ ಬಾತೆರಡು.
हाँ, छुट्टी है?
ನೀರಗಲ್ಲ.
क्यों रे, अभी इतना बिजी है क्या?
ಮಾಮಿ,
अभी तो
ಎಸ್,
ಹೀಗೆ ಮಸಾಜ್ ಮಾಡೋದ್ರಿಂದ ಎಂತ ಆಗ್ತದೆ?
सीनियर हो गया है। अब इफ्तार पार्टी
ಒಳ್ಳೆ ನಿದ್ದೆ ಬರ್ತದೆ.
ಹ್ಮ್ ಹ್ಮ್
ले, मजा है तेरा तो।
ಮತ್ತು ಉಷ್ಣ ಇದ್ರೆಲ್ಲ ಕಣ್ಣಲ್ಲಿ ನೀರು ಬರ್ತದೆ.
किधर दे रहा है इफ्तार पार्टी?
ಹಾಂ ಹಾಂ
किधर बना रहे हैं?
ಮತ್ತು ಸ್ನಾನ ಮಾಡಿ.
ನೋಡಿ, ನನಗೆ ಎಷ್ಟು ಹೇರ್ ಉಂಟು ತೋರಿಸಿ. ನಾನು ಹೇರ್ ಕಟ್ ಮಾಡಿಸಿದಿಲ್ಲ, ತುಂಬ ಇತ್ತು ನನಗೆ.
कल फट्टे आने वो। मैं मैं अभी लीव पे हूँ, पीएल लीव पे।
ಉದ್ದ ಇಲ್ಲ, ದಪ್ಪ ಬಂದಿದೆ.
ಉದ್ದ ಮೊನ್ನೆ ಕಟ್ ಮಾಡಿಸಿದೆನಲ್ಲ,
ಹಾಂ ಹಾಂ, ಉಂಟು ಈಗ ಬಂದಿದೆ
हाँ
ಹ್ಞೂ, ಅದು ಕ್ಲಿಪ್ ಆಗಿತ್ತು.
ಮಗ ಇದುಂಟು ಸ್ವಲ್ಪ ದಪ್ಪ ಬಂದಿದೆ ಸ್ವಲ್ಪ.
ಹ್ಞೂ, ಲಾಸ್ಟ್
हाँ,
ಅದೇ ಹೋಗ್ತದೆ. ಇದೆ ಮಗು ನಗಡ್ತದಲ್ಲ, ನಿನ್ನ
ಟೈಮ್ ಕೂಡ.
लेऊंगा, एक तारीख को रिटर्न आऊंगा।
ನೋಡಿ ನಗಡ ಇದ್ದಾಗ ಹೋಗ್ತದೆ.
ಹೌದಾ?
ಹ್ಞೂ, ತಲೆ ತಲೆ ಕುಜಲ್ ಹೋಗ್ತದೆ.
हाँ, ट्राइडन।
ಮೊನ್ನೆ ತುಂಬ ಇತ್ತು ಹೇರ್, ಹೇರ್ ಕಟ್ ಮಾಡಿಸಿದೆ ಅಲ್ವಾ, ಸ್ವಲ್ಪ ಕಾಣ್ತದೆ.
मैं तो बैंगलोर का, बैंगलोर वाला ताज है ना, उधर जाऊंगा।
ಏನು ಕಟ್ ಮಾಡಬೇಡ ಆಯ್ತಾ?
ಇನ್ನು ಕಟ್ ಮಾಡಿಸ್ಲಿಕ್ಕಿಲ್ಲ, ಅದು ಸ್ವಲ್ಪ
ಹಾಂ ಹಾಂ,
हम्म, उधर का एच आर से बात किया था।
ಸ್ಟ್ರೈಟಿಂಗ್ ಮಾಡಿಸಿ ಹೋಗಿತ್ತಲ್ಲ ಅದಕ್ಕೆ.
ಹ್ಞೂ, ಟ್ರಿಮ್ ಮಾಡಿದ್ಯಾ ಸಚಿನ?
हाँ,
ರತ್ನಾಂಟಿ ಬತ್ತೇರು, ರತ್ನಾಂಟಿ ಅಂದಿಯೇ
ಇಡವಲ್ಲ ಈ ಅಲ್ಪ ಪುಂಡಿ అయిపోవచ్చు ಅವತ್ತು ಅಲ್ಲ ಅಲ್ಪ ಎಣ್ಣ ಸಚಿನ್
बाकी क्या सीन है?
ಇಂಕ್ಲ ರತ್ನಾಂಟಿ ಬತ್ತನ ಅಮ್ಮ, ರತ್ನಾಂಟಿ ಬತ್ತೇರು
ನೀರು ಇಲ್ಲದ ಹಾರ.
हाँ।
ಆ ಮಿತ್ತದ.
ವಿಜಯಕನಮ್ಮ.
ಇದಕ್ಕೆ ಚಂದ ನಿದ್ದೆ. ಸಿಮೆಂಟ್ ನೆಲದಲ್ಲಿ ಕೂಡ ಸೆಕೆ ಇಲ್ಲದೆ ಮಲಗುವಂತ ಏಕೈಕ ಪ್ರಾಣಿ ಅಂತ ಹೇಳಿದ್ರೆ ನಮ್ಮ ರೂಬಿ ನಾಯಿ. ಬಲ ಬಲ, ನಿನ್ನ ಜೊತೆ ಅವಳು ಅಂದವಳು ನಿನ್ನ ಜೊತೆ ಪೋ ಪೋಡೆ ಪೋ. ಅಲ್ಲನಾ, ಎಂತ ಮಾಡ್ತಿದ್ದಿ ವಿಶಾಲ?
ಬೂಚ.
ಅದ್ರಲ್ಲಿ ಚಂಡಿ ಉಂಟಾ ನೋಡು. ಎಬೇ ಚಂಡಿ ಅದು, ಆಗ ನೀರು ಇಡ್ತಿದಾರಲ್ಲ. ನಾಯಿ ಎಂತ ತುಳಸಿಟ್ಟಿಗೆ ಸುತ್ತುವರ್ದ?
ಓ ಮಾರೈತಿ ಮೊನ್ನೆ ನಿಕ್ಕಿಲ್ಲ.
ನಾನು ಮುಂದೆಕ್ಕದೆ ನಿನ್ನ ಲೆಕ್ಕತ್ತು. I good girl.
ಮುಗರುದು ಸರ್.
ನೋಡಿ, ವಿಶಾಲ ಮಾಮಿಗೆ ಹೆದರಿಸ್ಲಿಕ್ಕೆ ಇದನ್ನು ಇಟ್ಟಿದ್ದಾನೆ. ಹೆಬ್ಬಾವು ಥರ, ಹೆಬ್ಬಾವು ಥರ ಪೊಕ್ಕಡೆ ನಮ್
ಪಕಡ ಪಕಡ ಎಲ್ಲ ಪಕಡ. ತಾನೇ.
ನೋಡಿ. ಆ ಒಂಜಿ ಒಂಜಿ ನಾನಂಜಿ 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 ಕರೆಕ್ಟ್.
ಅವ್ರ ಮುಖ ತೊಳಿಲಿಲ್ಲ, ಅಲ್ಲಿ ತೊಳಿಲಿಲ್ಲ, ಹಾಗೆ ಮುಖ ಮಾಡ್ತಿದ್ದಲ್ಲ, ಏನ್ ಮಾಡುದಪ್ಪ? ನಿಖಿಲ್ ಎಲ್ಲಿದ್ಯಪ್ಪ?
ಅದೇ.
ದಾ ಮಾರೈತಿ ಪೋ.
ಮೊನ್ನೆ ನಾನು ಅಂದರೆ ವಾಕಿಂಗ್ ಸ್ಟಾರ್ಟ್ ಮಾಡಿದ್ದೆ ಅಲ್ವಾ, ಡೇ ಒನ್ ಅಂತ ವ್ಲಾಗ್ ಮಾಡಿದ್ದೆ. ಸೊ ಸೆಕೆಂಡ್ ಡೇ ಮಾಡಲಿಕ್ಕೆ ಆಗಲಿಲ್ಲ. ಸೊ ಇವತ್ತು ಥರ್ಡ್ ಡೇ. ಇಲ್ಲೇ ನಮ್ಮ ಮನೆಯ ಹಿಂದ್ಗಡೆನೇ ಸ್ವಲ್ಪ ವಾಕಿಂಗ್ ಮಾಡ್ತಿದ್ದೇನೆ. ಅಮ್ಮನವರೆಲ್ಲ ಅಲ್ಲಿ ಕ್ಲೀನ್ ಮಾಡ್ತಿದ್ದಾರೆ, ಕಾಣ್ತದಾ? ಅಂದರೆ ನಾಡಿದ್ದು ಮಾರ್ಚ್ ತರ್ಟಿಗೆ ಇದುಂಟು, ಅಗೇಲುಂಟು. ಸೊ ಹಾಗಾಗಿ ಎಲ್ಲ cleaning ಎಲ್ಲ ಮಾಡ್ತಿದ್ದಾರೆ. ಸೊ ಇವತ್ತು ವಾಕಿಂಗ್ ಮಾಡ್ಲಿಕ್ಕೆ ಉಂಟು. ಬಾಯ್. ಇಬ್ಬರು cleaning ಮಾಡುದು, ಅವನೊಬ್ಬ ನೋಡುದು. ಅಲ್ಲ ವಿಶಾಲ್, ನೀನ್ ನೋಡ್ಲಿಕ್ಕೆ. ಕೋಳಿ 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 ಕೋಳಿ. ನಾನು ಮೊನ್ನೆ ನಿಮಗೆ ಹುತ್ತ ತೋರಿಸಿದ್ದೆ ಅಲ್ಲ, ಕೆಲವರು ಕಮೆಂಟ್ ಮಾಡಿದ್ರಿ ನಾನು ಉದಲ್ ಅಂತ ಹೇಳಿದಕ್ಕೆ, ಅದಕ್ಕೆ ಗೆದ್ದಲು ಅಂತ ಹೇಳುದಲ್ಲ. ನೋಡಿ, ಅದು ಹುತ್ತಲ್ಲ ಆಯ್ತಾ, ಗೆದ್ದಲು. ಆದರೆ ಇಲ್ಲಿಂದ ಅಲ್ಲಿ ತನಕ ಉಂಟು. ಹಾ, ಪೇರಳೆ ಇದೆ ಇದರಲ್ಲಿ. ಪೇರಳೆ ಅಷ್ಟು ಆಗುದಿಲ್ಲ, ಆದ್ರೆ ಈ ಸಲ ಆಗಿದೆ, ಒಂದು ಎರಡಾಗಿದೆ ಅಷ್ಟೇ. ಇವನ ಹತ್ರ ಕೊಯ್ಲಿ ಕೇಳಿದ್ವಿ, ಇವರ ದೋಂಟಿ ಅಲ್ಲ. ಕೊಯ್ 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 ಬಗ್ಗಿ ಸಾ.
ಒಳ್ಳೆ.
ಅಲ್ಲಿ ಎರಡುಂಟು, ಮತ್ತೆ ಹೂವು ಅಲ್ಲಿ ಒಂದುಂಟು. ನಿಲ್ಲು ನಿಲ್ಲು.
ಬರ್ಪೂಜಾ ಆ ಲೈಪು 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 ಲೈಪು
ಇಂಡಿಯಾ
ಒರಿತನ ತುಚ್ಚಾಡ್ ರಡ್ ಉರಿ ಉರಿ ಆಪ್
ತಿನುಡ್ಚಿ ಆತ್ಮಂಗ
ಕೊಯ್ಲಾ ಪ್ಲೀಸ್. ನೋಡಿ, ಹರ ಸಾಹಸ ಪಡುತ್ತಿರುವ ನಮ್ಮ ವಿಶಾಲ ಕುಮಾರ.
ಮಗಳ ಗೆಲ್ಲು ಬತ್ತೀಯ ಹೋಯ್ತಾ ಗೆಲ್ಲು
ವಾಗೆಲ್ಲ ಹಾಗೆಲ್ಲ ಆ ರಡ್ಲ ಕೊಯ್ಯೊಡಿತ್ತಂದು ಆಯಿಲ್ಲ ಕೊಯ್ಲ ಕಾಯತ್ ರಡ್ಲ ಕೊಯ್ಲ
ಅಲ್ಲಿ ಕಾಯಿ ಮಾರೈತಿ ಕಾಯಿಂದ ಬಂತ
ನೋಡಿ ಆಯಿಲ್ಲ ಕೊಯ್ಲ ಈ ಪಾಪತ ಈ ಪಾಪತ್ತ ಒಂದು ಅವಳು ನಿಂಡು ವಲ್ಲವ
ಒಂಜಿ ಯಾರು ಇಪ್ಪಡಿ ಇಪ್ಪಡ ಮಲ್ಲ
ಇಟ್ಟು ಒಂಜಿ ಬಾಕಿ ಅನ್ ಕೊಯ್ಲ
ಕಾಯಿ ಬಂತ
ಈ ಪಾಪತ ಕೊಯ್ಲ
ಪಾಪತ್ತಿ ಅವಲ್ಯ
ದೋಂಟಿಜ್ಜ ನಮ್ಮೂಲ್ ದೋಂಟಿಂಡ ದೈಟ ಹಾಕಲ ಹೂವಲ್ಲ
ಹಿಂಗೆ ಬಂತೆ
ಇನ್ನೊಂಜಿ ಬೇರಿ. ವಿಶಾಲ್ ಎಲ್ಲಿರ್ತಾನೋ ಅಲ್ಲಿ ನಾಯಿ
ನಾಯಿ ದೇವರಿಗೆ ಗೊತ್ತಿಲ್ಲ ನಾಯಿ ದೇವರಿಗೆ
ಅವನ ಬಾಲ, ವಿಶಾಲ್ನ ಬಾಲ.
ಇಂಡಿಯಾ
ಏ ಬಾ ಓಡಿ ಒಪ್ಪನ ಮಾರೇ. ಅಲ್ಲಿ ಒಂದುಂಟು ಕೊಯ್ ಹೋಗು.
ಯಾವ
ಮಾ ಮೊನ್ನೆ ನಿಮಗೆ ಹುತ್ತ ಅಂತ ಹೇಳಿದ್ದೆ ಅಲ್ವಾ ಅಮ್ಮ? ಈರತ್ತ ಪನ್ನೆ ಅವ ಇಟ್ಟೊಂದುಂಟು ಹೊಟ್ಟೆ.
ಇದಾಯ್ತಾ? ಆ ಹೊಟ್ಟೆ ಇತ್ತ ಕತ್ತಿರಿ ಕೂಡ ಹಾಕ್ತೇನೆ.
ಹ್ಮ್
ಇದು ಹುತ್ತಲ್ಲ ಆಯ್ತಾ ಗೈಸ್, ಗೆದ್ದಲಂತೆ. ನಾನು ಮೊನ್ನೆ ಹಾಗೆ ಉದ್ದಲಂತ ಹೇಳಿ ಮರ್ಯಾದೆ ತೆಗೆಸಿಕೊಳ್ಳುದಿಲ್ಲ. ಗೆದ್ದಲ್ ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ, ಫುಲ್ ಹರಡಿದೆ. ಇವನೊಬ್ಬ ಇಲ್ಲಿ ಕೂತಿದ್ದಾನೆ ಮಂಗ. ಸಣ್ಣದಿರುವಾಗ ಕೂಡ ಇಲ್ಲಿ ಬಂದ್ರೆ ಇದರಲ್ಲಿ ಕೂತ್ಕೊಳ್ತಾ ಇದ್ದೆ ಇವನು, ಕಲ್ಲಲ್ಲಿ ಗಲಾಟೆ ಮಾಡಿಕೊಂಡು. ಅಲ್ಲ ಇಲ್ಲಿ ಕೂತ್ಕೊಳ್ಳುದು, ರೈಲ ಪಟ್ಟೆ ನೋಡುದು, ಟ್ರೈನ್ ಟ್ರ್ಯಾಕ್ ನೋಡುದು, ಯಾವಾಗ ಟ್ರೈನ್ ಬರ್ತದೆ ಅಂತ.
ನಾನಲ್ಲ
ಅಲ್ಲನಾ ವಿಶಾಲೆ?
ಅಲ್ಲ
ಅಲ್ಲ ಅಲ್ಲ ಬಿಲ್ಲ, ಇಲ್ಲಿ ನೋಡೊಮ್ಮೆ ನೋಡು ನೋಡು.
ಬೇಡ ರೂಬಿ ಬಲ
ನಿಂಗೆ ಅದೇ ಬೆಸ್ಟ್ ರೂಬಿ ನಾಯಿ
ಬಲ ಅಂದ ಬಾ ಬಾ.
ಅಲ್ಲ, ನಿಂಗೆ ರೂಬಿ ನಾಯಿ ಬೆಸ್ಟ್. ನೋಡಿ ನೋಡಿ ಅವನನ್ನು ನೋಡಿಕೊಂಡು ರೂಬಿ ನಾಯಿ ಬಂತೇ ಬಿಟ್ಟು ಎಲ್ಲಿ ಹೋಯ್ತಾ? ರೂಬಿ ನಾಯಿ ಬಂತು ನೋಡಿ. ಅವನಂದ್ರೆ ಅಷ್ಟು ಇಷ್ಟ ಅದಕ್ಕೆ.
ವಾವ್
ಹಾ
ಅವ ನಿನ್ನ ವಿಡಿಯೋ ಅಂತ ಮಗ.
ಫುಲ್ ಆಯಿಲ್ ಹಾಕಿದ್ದೇನೆ ತಲೆಗೆಲ್ಲ. ರೂಬಿ
ಮೀಪುಜ ನಾನು ಮೀಪುಜ
ನಾವು ಈ ಎಮ್ಮಿ ಪೂಜಾ.
ಮೀಪುಜ
ಇಂದು ಇಂದ ಮುಲೆ ಪೋಪುನ ಇಂದು ಪೊಗ್ಗುನ ಸಾದಿಪ್ಪುಂಡು.
ಸಾದಿ ಸಾದಿಪುನ
ಆ ಮುಲೆ ನೆಟ್ ಪಿದರ್ನ ಸಾದಿಪ್ಪುಂಡು, ರಡ್ಡ್ ಇಪ್ಪುಂಡು.
ಸಪೂರಡಿ
ಅವು ಪೋದು ಪೋದು ಮಣ್ಣು ಪೂಜಿ ಲೆಕ್ಕ ಇಪ್ಪುಂಡು. ಅವು ಐಟು ಉಂಡು ಲೆಕ್ಕ.
ಮೈಸಾಪ್ ಈತೇನು ಬರ್ತಾರೆ ಈತೇನು ಊರದ ಗುಡ್ಡಲ್ಲಿ.
ನೋಡಿ ಎಷ್ಟು ದೊಡ್ಡದುಂಟು
ಹಾಂ,
ಗೆದ್ದಲು ಅಂತ ಕನ್ಫರ್ಮ್ ಆಯ್ತು. ಇದರಲ್ಲಿ ನೋಡಿ ಬೇಕಾದ್ರೆ ನೋಡಿ, ಗೆದ್ದಲು ಹುಳ ಎದಾಗಿ ಉಂಟಲ್ಲ, ಅದೇ ಗೆದ್ದಲು.
ಓಂಡುಲ ಐಟು.
ಅವೈಟ್ ಪಿಲೋಲೈಡ್.
ಮ್ಯಾಗಿ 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 ಚರ್ಮುರಿ ಅಂತ.
ವಿಶಾಲ್ ಮುಖ ತೋರಿಸ್ತಿಲ್ಲ ಯಾಕೆ ಗೊತ್ತುಂಟ? ಅವನ ಮುಖಕ್ಕೆ ಎಂತದ ಕಚ್ಚಿದೆ ಅಂತೆ, ಮುಖ ಹೀಗೆ ಆಗಿದೆ ಒಂದು.
ಅಷ್ಟೇ ಅಲ್ಲ, ನ್ಯಾಚುರಲ್.
ತುಕ ಕೈದೆಪ್ಪು ಕೈದೆಪ್ಪು
ಅವು ಎಂಚಿನ ಇಂದು ಅದಿಪ್ಪೊಡು ಕೆಲಿಂಚಿ.
ಆಚೆ ಸೈಡ್ ಮುಖ ಆಯ್ತಾ?
ಹ್ಞೂ, ಕೆಲಿಂಚಿ.
ತುಕ ಇಂಚ ಜಸ್ಟ್ ಓರ ತೋಪಲ ಕೈದೆಪ್ಪು ಮಾರಾಯ.
ಅಲ್ಲ.
ಯಾ ಫೋಟೋ ದೆತ್ತೊಂದುಲ್ಲೆ, ವಿಡಿಯೋ ದೆತ್ತೊಂದು ಇಜ್ಜಿ.
ಹ್ಮ್ ಗೊತ್ತುಂಡು.
ತುಕ ಫೋಟೋ ದೆಪ್ಪೆ ನಿನ್ನ ನಾಯಿ ತುಲ ಉನ್.
ವೈರಿ.
ಎಸ್, ಆಯಿತು ಇವತ್ತಿನ ಡೇ ತ್ರೀ ವಾಕಿಂಗ್. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ <laughs> like ಮಾಡಿ, share ಮಾಡಿ, ಕಮೆಂಟ್ ಮಾಡಿ. ಇನ್ನು ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಸೊ ನಾಳೆ ಮಧ್ಯಾಹ್ನ ಸಿಗೋಣ. ಟಾಟಾ, ಬಾಯ್, ಟೇಕ್ ಕೇರ್. ಎಲ್ಲ ಕ್ಲೀನ್ ಆಗ್ತಾ ಉಂಟು. ನಾಳೆ ಸಿಗೋಣ, ಬಾಬಾ, ಟಾಟಾ.